ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಕರ್ನಾಟಕ ಪತ್ರಕರ್ತರ ಸಂಘ ಹುಕ್ಕೇರಿ ತಾಲೂಕ ಮಟ್ಟದ ನೂತನ ಪದಾಧಿಕಾರಿಗಳ ಆಯ್ಕೆ ಹಿಡಕಲ್ ಡ್ಯಾಮ್ ಮಹಿಳಾ ಕಲ್ಯಾಣ ಸಂಸ್ಥೆಯ ಸಭಾ ಭವನದಲ್ಲಿ ದಿನಾಂಕ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಕರ್ನಾಟಕ ಪತ್ರಕರ್ತರ ಸಂಘ ಹುಕ್ಕೇರಿ ತಾಲೂಕ ಮಟ್ಟದ ಸಭೆ ನೆರವೇರಿತು. ಗೌರವ ಅಧ್ಯಕ್ಷರಾದ ಕಿರಣ್ ಚೌಗಲಾನನ್ನುದ್ದೇಶಿಸಿ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ. ಅಧ್ಯಕ್ಷರು ರವಿ ಜಿಂಡ್ರಾಳೆ, ಉಪಾಧ್ಯಕ್ಷರು ನಂದಕಿಶೋರ್ ಗೌಡರ, ಎ ಎಂ ಕರ್ನಾಚಿ, ಜಿಲ್ಲಾ ಕಾರ್ಯದರ್ಶಿ ಎ ವೈ ಸುನ್ಯಾಗೂಳ, ಪ್ರಧಾನ ಕಾರ್ಯದರ್ಶಿ ಕುಶಾಲ್ ನಾಗನೂರಿ, ಕಾರ್ಯದರ್ಶಿ ನೀಲಕಂಠ ಬೊಮ್ಮನವರ, ಸಂಘಟನಾ ಕಾರ್ಯದರ್ಶಿ ರಮೇಶ್ ಬಾಗೇವಾಡಿ, ಸಂಚಾಲಕರು ನಿರಂಜನ್ ಶಿರೂರ, ಖಜಾಂಚಿ ಹಾಗೂ ಸದಸ್ಯರಾದ ನೀಲೇಶ್ ಜಗಜಂಪಿ, ನವೀನ್ ಸೋಲಾಪುರಿ, ಚೇತನ್ ಕುಲಕರ್ಣಿ, ಶಶಿಕಾಂತ್ ನಿಪ್ಪಾಣಿಕರ್, ಮೀರಾ ಕುಂಬಾರ್, ಲವ ನಾಗನೂರಿ, ದೀಪಕ್ ನಾಡಗೌಡರ್, ಸತೀಶ್ ಬಾಳೆಕುಂದ್ರಿ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಸಂಘದ ಪರವಾಗಿ ಅಭಿನಂದನೆಗಳು. ವರದಿ ನಿರಂಜನ ಶಿರೂರ.
ಕರ್ನಾಟಕ ಪತ್ರಕರ್ತರ ಸಂಘ ಹುಕ್ಕೇರಿ ಘಟಕದ ಪದಾಧಿಕಾರಿಗಳನ್ನು ಹಿಡಕಲ್ ಡ್ಯಾಮದ ಆಶ್ರಯ ಗೃಹದಲ್ಲಿ ಸಭೆ ಕರೆದು ತೀರ್ಮಾನಿಸಲಾಯಿತು. ಈ ಸಭೆಯಲ್ಲಿ ಹುಕ್ಕೇರಿ ತಾಲೂಕು ಘಟಕದ ಗೌರವ ಅಧ್ಯಕ್ಷರಾಗಿ ಕಿರಣ್ ಚೌಗ್ಲಾ ಅವರನ್ನು ನೇಮಕ ಮಾಡಲಾಯಿತು. ಆಮೇಲೆ ಅಧ್ಯಕ್ಷರಾಗಿ ರವಿ ಜಿಂಡ್ರಾಳೆ ಅವರನ್ನು ಮಾಡಲಾಯಿತು. ಆಮೇಲೆ ಉಪಾಧ್ಯಕ್ಷರಾಗಿ ನಂದಕಿಶೋರ್ ಗೌಡರನ್ನು ಮಾಡಲಾಯಿತು. ಈ ಎಲ್ಲ ಸಭೆಗೆ ಎಲ್ಲ ಸದಸ್ಯರು ಬಂದು ಸಹಕರಿಸಿದ್ದು ಸಹಕರಿಸಿದರು. ಇವತ್ತು ಬಂದು ಇವತ್ತು ಬಂದಂಥ ಎಲ್ಲ ಸಂಘದ ಪದಾಧಿಕಾರಿಗಳು, ಸದಸ್ಯರಿಗೂ ತುಂಬ ಧನ್ಯವಾದಗಳನ್ನು ಹೇಳ್ತೇವೆ.
ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂದಲ್ಲಿ ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘ ತಾಲೂಕಾ ಘಟಕದ ಎಲ್ಲ ಪದಾಧಿಕಾರಿಗಳು ಸಭೆ ಸೇರಿ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಇವತ್ತು ಜರುಗಿತು, ಸಭೆ ಜರುಗಿತು. ಈ ಸಭೆಯೊಳಗೆ ಪತ್ರಿಕಾ ದಿನಾಚರಣೆಯ ಆಚರಣೆ ಮತ್ತು ಮುಂಬರುವ ದಿನಗಳಲ್ಲಿ ಪತ್ರಕರ್ತರಿಗಾಗಿರ್ತಕ್ಕಂಥ ಸೇವಾ ಸೌಲಭ್ಯಗಳನ್ನು ಜನರಿಗೆ ಮುಟ್ಟಿಸುವಂಥ, ಪತ್ರಕರ್ತರಿಗೆ ಮುಟ್ಟಿಸುವಂಥ ಬಗ್ಗೆ ಆ, ವಿವರವಾದಂಥ ಚರ್ಚೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಆ, ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಇಂದಿನ ದಿವಸ ತಾಲೂಕಾ ಪತ್ರಕರ್ತರ ಸಂಘ ಹುಕ್ಕೇರಿ ಘಟಕ, ತಾಲೂಕಾ ಘಟಕ ಹುಕ್ಕೇರಿ, ಇವತ್ತೆಲ್ಲ ಪದಾಧಿಕಾರಿಗಳು ಇವತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ದ ಈ ಆಶ್ರಯ ಶಕ್ತಿ ಸದನ ಕೇಂದ್ರದಲ್ಲಿ ಸೇರಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪದಾಧಿಕಾರಿಗಳ ಆಯ್ಕೆ ಇರ್ಬೋದು, ಅಥವಾ ಒಂದು ವರ್ಷಗಳ ಕಾಲ ಪತ್ರಕರ್ತರ ಸಂಘದ ಮೂಲಕ ಹುಕ್ಕೇರಿ ತಾಲೂಕಿನಲ್ಲಿ ಕೈಗೊಳ್ಳಬೇಕಾದಂತಹ ಅನೇಕ ಚಟುವಟಿಕೆಗಳ ಬಗ್ಗೆ ಸವಿವರವಾದಂತಹ ಚರ್ಚೆಯನ್ನ ಮಾಡಲಾಯಿತು. ಎಲ್ಲ ಸದಸ್ಯರು ಬಹಳ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ತಮ್ಮದೇ ಆದಂತಹ ಸಲಹೆ ಸೂಚನೆಗಳನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪದಾಧಿಕಾರಿಗಳನ್ನು ಕೂಡ ನಾವೀಗಾಗಲೇ ಆಯ್ಕೆ ಮಾಡಿದ್ದೇವೆ. ಸೊ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನಂತರ ಪತ್ರಿಕಾರಂಗ ಬಹಳ ಮಹತ್ವದ ಪಾತ್ರವನ್ನ ಸಮಾಜದ ಅಭಿವೃದ್ಧಿಯಲ್ಲಿ ವಹಿಸ್ತದೆ. ಆದ್ರೂ ಕೂಡ ಇಷ್ಟೆಲ್ಲ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ಅಥವಾ ಸಮಾಜದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ, ಸಮಾಜದಲ್ಲಿರ್ತಕ್ಕಂಥ ಅನೇಕ ಪ್ರತಿಭೆಗಳನ್ನು ಹೊರಹಾಕಿ ಜನಸಾಮಾನ್ಯರಿಗೆ ಸುದ್ದಿಯನ್ನ, ಮನರಂಜನೆಯನ್ನು ಮುಟ್ಟಿಸುವ ಕೆಲಸವನ್ನ ಇವತ್ತಿನ ದಿನಗಳಲ್ಲಿ ಮಾಧ್ಯಮಗಳು ಮಾಡ್ತಾವ. ಅದು ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ಡಿಜಿಟಲ್ ಮೀಡಿಯಾಗಳಿರ್ಬೋದು. ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ರು ಕೂಡ ಇವತ್ತು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂತಹ ಪತ್ರಕರ್ತರಿಗೆ ಸಿಗ್ಬೇಕಾದಂತಹ ಸವಲತ್ತುಗಳು ಕೆಲವೊಮ್ಮೆ ಸರ್ಕಾರದಿಂದ ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಆ, ತಾಲೂಕಾ ಘಟಕಗಳಲ್ಲಿ, ಜಿಲ್ಲೆಗಳಲ್ಲಿ ಪತ್ರಿಕಾ ಭವನಗಳ ನಿರ್ಮಾಣ, ಇವತ್ತು ಸಾರಿಗೆ ವ್ಯವಸ್ಥೆ ಇರಂಗಿಲ್ಲ. ಸೊ ಈಗಾಗಲೇ ಸರ್ಕಾರದವರದವರು ಈ ವರದಿಗಾರರಿಗೆ ಬಸ್ ಪಾಸ್ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ಯೋಜನೆಯನ್ನು ಮಾಡಿದ್ರು ಕೂಡ ಎಲ್ಲ ವರದಿಗಾರರಿಗೆ, ಅದರೊಳಗೂ ಆ, ಕೆಳಮಟ್ಟದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ವರದಿಗಾರರಿಗೆ ಇನ್ನೂ ಕೂಡ ಇವತ್ತು ಆ ಸವಲತ್ತು ಮರೀಚಿಕೆಯಾಗಿದೆ. ಈ ನಿಟ್ಟಿನೊಳಗೆ ಅದು ಬಸ್ ಪಾಸ್ ಸೌಲಭ್ಯ ಇರ್ಬೋದು ಅಥವಾ ಅಪಘಾತ ವಿಮೆ ಇರ್ಬೋದು. ಹೀಗೆ ಒಟ್ಟಾರೆ ಪತ್ರಕರ್ತರ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಆ ಎಲ್ಲವುಗಳನ್ನ ಜನಸಾಮಾನ್ಯರಿಗೆ, ಪ್ರಜಾಪ್ರತಿನಿಧಿಗಳಿಗೆ, ಮಾನ್ಯ ಮಂತ್ರಿಗಳಿಗೆ ಇದನ್ನೆಲ್ಲ ತಿಳಿಸ್ತಕ್ಕಂತಹ ವಿಷಯವನ್ನು ಕೂಡ ನಾವೀಗಾಗಲೇ ಚರ್ಚೆ ಮಾಡಿದ್ದೇವೆ. ಸೊ ಆ ನಿಟ್ಟಿನೊಳಗ ಇವತ್ತಿನ ಸಭೆ ಅತ್ಯಂತ ಫಲಪ್ರದವಾಗಿ ಯಶಸ್ವಿಯಾಗಿದೆ. ಇನ್ನು ಬರ್ತಕ್ಕಂಥ ದಿನಮಾನಗಳಲ್ಲಿ, ಈಗ ಬರೋ ಇನ್ನೊಂದು ಹದಿನೈದು ದಿನಗಳಲ್ಲಿ ಜುಲೈ ಒಂದರಂದು ಪತ್ರಿಕಾ ದಿನ ಅಂತ ಹೇಳಿ ನಾವೆಲ್ಲ ಆಚರಣೆ ಮಾಡ್ತೇವೆ. ಅದನ್ನು ಕೂಡ ಹುಕ್ಕೇರಿ ತಾಲೂಕಾ ಘಟಕದ ವತಿಯಿಂದ ಅರ್ಥಪೂರ್ಣವಾಗಿ ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕು. ಕೇವಲ ದಿನಾಚರಣೆ ಆಗದೆ ಪತ್ರಿಕೆಗಳ ಮಹತ್ವ ಆಗಿರ್ಬೋದು ಅಥವಾ ಶಾಲೆ ಕಾಲೇಜುಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಪತ್ರಿಕಾದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಅವ್ರನ್ನೂ ಈ ಕ್ಷೇತ್ರಕ್ಕೆ ಮುಂದಿನ ದಿನಗಳಲ್ಲಿ ಭವಿಷ್ಯಗಳಲ್ಲಿ ಅವರು ಕೂಡ ಈ ಮಾಧ್ಯಮ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಬೆಳಿಲಿಕ್ಕೆ ಅನೇಕ ಸ್ಪರ್ಧೆಗಳನ್ನಾಗಿರ್ಬೋದು, ಜಾಗೃತಿ ಕಾರ್ಯಕ್ರಮಗಳನ್ನ ಹೀಗೆ ಆ, ಅತ್ಯಂತ ಆ, ವಿನೂತನವಾಗಿ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡುವ ಆ, ವಿಷಯವನ್ನು ಕೂಡ ನಾವು ಇವತ್ತಿಲ್ಲ ಚರ್ಚೆ ಮಾಡಿದ್ದೇವೆ. ಇನ್ನೆಲ್ಲರೂ ಕೂಡ ಒಗ್ಗಟ್ಟಾಗಿ ಬರುವ ದಿನಗಳಲ್ಲಿ ಆ, ಈ ಹುಕ್ಕೇರಿ ತಾಲೂಕಾ ಘಟಕ ಇಡೀ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿಯೇ ಮಾದರಿ ತಾಲೂಕಾ ಘಟಕ ಅಥವಾ ಮಾದರಿ ಒಂದು ಏನಂದ್ರೆ ಘಟಕ ಆಗಿ ನಾವೆಲ್ಲ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಈ ಸಂದರ್ಭದೊಳಗೆ ಧನ್ಯವಾದಗಳನ್ನು ಸೇರಿಸಿ ಸೇರಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.